ಪ್ರೀಮಿಯಂ ಪ್ರಿಂಟ್ ಇರುವಂತ ಒಂದು ಡೌನ್ ಶೋಲ್ಡರ್ ಟೀ ಶರ್ಟು. ನಾನು 5 ಟೀ ಶರ್ಟ್ನ ಕೊಡ್ತಾ ಇರ್ತೀನಿ. ಸೊ ನಾನು ಕೊಡ್ತಿರುವಂತ ಪ್ರೈಸು, ನಾನು ಇಷ್ಟು ದಿನ ಸೇಲ್ ಮಾಡ್ತಿದ್ದ ಪ್ರೈಸೇ ಬೇರೆ, ಇವಾಗ ನಾನು ಕೊಡ್ತಿರುವಂತ ಪ್ರೈಸೇ ಬೇರೆ. ವರ್ಷ ಮತ್ತು ಕ್ರಿಸ್ಮಸ್ ಆಫರ್ನ ನಾನು ಕೊಡ್ತಾ ಇದ್ದೀನಿ. ನಮಸ್ಕಾರ ಕರ್ನಾಟಕ, ಹೇಗಿದ್ದೀರಾ ಎಲ್ರು? ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಕೂಡ ನಾನು ಒಂದು ವಿಶೇಷವಾದ ವಿಡಿಯೋ ಜೊತೆ ಬಂದಿದ್ದೇನೆ. ಏನು ವಿಡಿಯೋ ವಿಶೇಷ ಅಂದ್ರೆ, ನಾನು ಕ್ಲಾತ್ ಬಿಸ್ನೆಸ್ ಮಾಡ್ತೀನಿ, ಬಟ್ಟೆ ಬಿಸ್ನೆಸ್. ಸೊ ನಾನು ಆ ಬಟ್ಟೆ ಬಿಸ್ನೆಸ್ನ ಆಫರ್ ಕೊಡ್ತಾ ಇದ್ದೀನಿ. ಏನ್ ಆಫರ್ ಅಂದ್ರೆ, ನಿಮಗೆ ತುಂಬಾ ಅಂದ್ರೆ ತುಂಬಾ ಲೋ ಪ್ರೈಸ್ ಅಲ್ಲಿ ಬೆಸ್ಟ್ ಕ್ವಾಲಿಟಿ ಬಟ್ಟೆನ ಕೊಡ್ತಾ ಇದ್ದೀನಿ. ಸೊ ಇಷ್ಟು ದಿನ ನಾನು ಬೇರೆಯವ್ರ ಬಟ್ಟೆ ಶಾಪ್ನ ವಿಡಿಯೋ ಮಾಡ್ತಿದ್ದೆ. ಇವತ್ತು ನನ್ನ ಒಂದು ಶಾಪ್ ಅಲ್ಲಿ ಇರುವಂತ ಬಟ್ಟೆಗಳನ್ನ ನಾನು ಆಫರ್ ಆಗಿ ಕೊಡ್ತಿದ್ದೀನಿ. ಈ ಆಫರ್ ಏನೇ ಕೊಡ್ತಾ ಇದ್ದೀನಿ ಅಂದ್ರೆ, ಹೊಸ ವರ್ಷ ಮತ್ತು ಕ್ರಿಸ್ಮಸ್ ಆಫರ್ನ ನಾನು ಕೊಡ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಕೊನೆ ತನಕ ನೋಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸ್ನ ಶೇರ್ ಮಾಡಿ, ಹಾಗೆ ನನ್ನ ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ. ಸೊ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರ ನಿಮ್ ಪ್ರೀತಿ ವಿಶ್ವಾಸ ತೋರಿಸ್ತಾ ಇರಿ. ಸೊ ಬನ್ನಿ ವಿಡಿಯೋ ಕಡೆ ಹೋಗೋಣ. ಬಟ್ಟೆನ ನಾನು ತೋರಿಸ್ತೀನಿ, ಕ್ವಾಲಿಟಿನ. ಸೊ ನಿಮಗೆ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಬೇಕಂದ್ರೆ ಡಿಸ್ಪ್ಲೇ ಮೇಲೆ ಕಾಣುವಂತ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಅದರ ಪ್ರತಿಯೊಂದು ಮಾಹಿತಿನ ನಾನು ನಿಮಗೆ ಮೆಸೇಜ್ ಮುಖಾಂತರ ಹೇಳ್ತೀನಿ. ಸೊ ಬನ್ನಿ ಕ್ವಾಲಿಟಿಗಳನ್ನ ನಾನು ತೋರಿಸ್ತೀನಿ ಬಟ್ಟೆದು. ಸೊ ಸ್ನೇಹಿತರೆ, ಇದು ಮೆಟಿ ಫಿನಿಶಿಂಗ್ ಅಂತ ಬರುತ್ತೆ, ನಿಮಗೆ ನೋಡ್ಬೋದು. ಈ ಯಾವುದೇ ಒಂದು ಪ್ರಿಂಟ್ ಹೋಗಲ್ಲ. ಸೊ ಇದರಲ್ಲಿ ನಮಗೆ ಇವಾಗ ಪ್ರೆಸೆಂಟ್ ಇರೋದು L, M, XL size ಇರುತ್ತೆ. ಅದು ಲಿಮಿಟೆಡ್ ಸ್ಟಾಕು. ಇದನ್ನ ನಾನು ಕೊಡ್ತಿರುವಂತ ಪ್ರೈಸು, ನಾನು ಇಷ್ಟು ದಿನ ಸೇಲ್ ಮಾಡ್ತಿದ್ದ ಪ್ರೈಸೇ ಬೇರೆ, ಇವಾಗ ನಾನು ಕೊಡ್ತಿರುವಂತ ಪ್ರೈಸೇ ಬೇರೆ. ಇದನ್ನ ನಾನು ನೋಡಿ, ಕಲರ್ಸ್ ಕೂಡ ಇರುತ್ತೆ ನಿಮಗೆ. ಸೊ ನಿಮಗೆ ಈ 5 ಕಲರ್ನ 5 ಪೀಸ್ನ ನೀವು ಎಮ್ ಇಂದ XXL ತನಕ ಯಾವುದೇ ಒಂದು ಪೀಸ್ ತಗೊಂಡ್ರು ಕೂಡ ನಾನು ಕೊಡುತ್ತಿರುವಂತ ಇದರ ಬೆಲೆ ಕೇವಲ ಕೇವಲ 1000 ರೂಪಾಯಿಗಳು ಮಾತ್ರ. ಇದು ನಿಮಗೆ ಕೇವಲ 200 ರೂಪಾಯಿಗೆ ಒಂದು ಪೀಸ್ ಬೀಳುತ್ತೆ. ಕೇವಲ 1000 ರೂಪಾಯಿಗೆ ನಾನು 5 ಟೀ ಶರ್ಟ್ನ ಕೊಡ್ತಾ ಇರ್ತೀನಿ. ಸೊ ಇಷ್ಟೇ ಅಲ್ಲ, ಇನ್ನು ನಿಮಗೆ ನೋಡಿ ಇದೆಲ್ಲ ಫುಲ್ಲು ನಿಮಗೆ ಇದೆಲ್ಲ ಸೇಮ್ ಪ್ರೈಸ್ ಅಲ್ಲಿ ಬರುತ್ತೆ. ಕಲರ್ಸ್ ಕೂಡ ಅವೈಲೇಬಲ್ ಇರುತ್ತೆ. ಮತ್ತೆ ನೀವು ಕಾಲರ್ ಟೀ ಶರ್ಟ್ ಕೂಡ ತುಂಬಾ ಜನ ಕೇಳ್ತಿರ್ತೀರಾ. ಸೊ ಕಾಲರ್ ಟೀ ಶರ್ಟ್ ನಿಮಗೆ ಪ್ರಿಂಟ್ ಬರುತ್ತೆ. ಸೊ ನೋಡ್ತಾ ಇರ್ಬೋದು, printed collar T shirt. So ಯಾವ ತರ ಇದೆ ಅಂತ. ಸೊ ನಾನ್ ಕೊಡ್ತಾ ಇರುವಂತ ಈ ಕಾಲರ್ ಪೀಸಸ್ ನಿಮಗೆ ಕೇವಲ 1000 ರೂಪಾಯಿಗೆ 4 ಟೀ ಶರ್ಟ್ ನ ಆಫರ್ ಆಗಿ ಕೊಡ್ತಾ ಇದ್ದೀನಿ. ಸೊ 4 ಟೀ ಶರ್ಟ್ ತಗೊಂಡ್ರೆ ನಿಮಗೆ 1000 ರೂಪಾಯಿಗೆ 4 ಟೀ ಶರ್ಟ್ ಕೊಡ್ತೀನಿ. ಎಮ್ ಇಂದ XXL ತನಕ ಯಾವುದೇ ಒಂದು ತಗೊಳ್ಳಿ, 1000 ರೂಪಾಯಿಗೆ 4 ಟೀ ಶರ್ಟ್ ನ ನಾನು ಆಫರ್ ಅಲ್ಲಿ ಕೊಡ್ತೀನಿ. ಸೊ ಯಾವುದೇ ಕಲರ್ ಶೇಡ್ ಆದ್ರೂ ಏನೇ ಸಮಸ್ಯೆ ಇದ್ರೂ ನಾನು ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಮಾಡ್ಕೊಡ್ತೀನಿ. ಸೊ ತುಂಬಾ ಜನ 3XL 4XL ನಮಗೆ ಸಿಗಲ್ಲ ಅಂತ ಮೆಸೇಜ್ ಮಾಡ್ತಿರ್ತೀರಾ, ಕೇಳ್ತೀರಾ. ಸೊ ನಾನು ಇವತ್ತು ನಿಮಗೆ 3XL 4XL ಕೊಡ್ತಾ ಇದ್ದೀನಿ. ಸೊ ನೋಡಿ, 3XL 4XL ಇದರ ಬೆಲೆ ಬಂದು 3 ಪೀಸು ಕೇವಲ 999 ರುಪೀಸ್.
3 ಇಂದ 5XL ತನಕ ಯಾವುದೇ ತಗೊಳ್ಳಿ, ಕೇವಲ 999 ರುಪೀಸ್ ಅಲ್ಲಿ ನಾನು ನಿಮಗೆ ಕಾಲರ್ ಟಿ ಶರ್ಟ್ ಅಲ್ಲಿ ಕೊಡ್ತೀನಿ. ಇದು ಕೂಡ ನಿಮಗೆ ಕಲರ್ ಹೋಗಲ್ಲ, ಶೇಡ್ ಆಗಲ್ಲ, ಯಾವುದೇ ಸಮಸ್ಯೆ ಇದ್ರೂ ನಾನು ಎಕ್ಸ್ಚೇಂಜ್ ಮಾಡ್ಕೊಡ್ತೀನಿ. ಸೊ ಸ್ನೇಹಿತರೆ, ಅಷ್ಟೇ ಅಲ್ಲ, ಇದರಲ್ಲಿ ನಿಮಗೆ 3XL, 4XL ಅಲ್ಲಿ ಪ್ಯಾಂಟು ಕೂಡ ಸಿಗತ್ತೆ, ಶಾರ್ಟ್ಸು ಕೂಡ ಸಿಗತ್ತೆ. ಸೊ ಅಷ್ಟೇ ಅಲ್ಲ, ತುಂಬಾ ಜನ ಡೌನ್ ಶೋಲ್ಡರ್ ಟಿ ಶರ್ಟ್ ನ ಇವಾಗ ಫ್ಯಾಷನ್ ಆಗಿ ಮತ್ತೆ ತುಂಬಾ ಜನ ಯೂಸ್ ಮಾಡ್ತಿದ್ದೀರಾ ಜಿಮ್ಮಿಗೆ. ಸೊ ನೋಡಿ, ಈ ತರ ಡೌನ್ ಶೋಲ್ಡರ್ ಬರುತ್ತೆ. ಸೊ ನಮ್ಮ ಹತ್ರ ಡೌನ್ ಶೋಲ್ಡರ್ ಕೆಲವು ಟೈಮು 999ಗೆ 3 ಪೀಸಸ್ ಬರುತ್ತೆ, ಕೆಲವು ಟೈಮು ಅದಕ್ಕಿಂತ ಜಾಸ್ತಿನೂ ಸಿಗ್ಬೋದು. ಸೊ ಇವಾಗ ನಮ್ಮ ಹತ್ರ ಇರುವಂತ ಡೌನ್ ಶೋಲ್ಡರ್ ಟಿ ಶರ್ಟು ಸ್ವಲ್ಪ ಜಾಸ್ತಿ ಇದೆ. ಪ್ರೀಮಿಯಂ ಪ್ರಿಂಟ್ ಇರುವಂತ ಒಂದು ಡೌನ್ ಶೋಲ್ಡರ್ ಟಿ ಶರ್ಟು. ಸೊ ನಿಮಗೆ ನೋಡ್ತಾ ಇರ್ಬೋದು. ಸೊ ಇದು ನಿಮಗೆ ಬಂದು 1200 ರೂಪಾಯಿಗೆ 3 ಪೀಸನ್ನು ನಾನು ಕೊಡ್ತಾ ಇದ್ದೀನಿ. ಯಾಕಂದ್ರೆ ಇದು ಸ್ವಲ್ಪ ಕಾಸ್ಟ್ಲಿ ಇದೆ, ಬಟ್ ಪ್ರೀಮಿಯಮು. ಸೊ ಯಾವುದೇ ಒಂದು ಪ್ರಿಂಟ್ ಹೋಗಲ್ಲ, ಬಟ್ಟೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಸೊ ಇದರಲ್ಲಿ ನಿಮಗೆ ಇವಾಗ ಪ್ರೆಸೆಂಟ್ 8 ಕಲರ್ ಇದೆ. ಇದರಲ್ಲಿ ನಿಮಗೆ XL, XXL ಸಿಗುತ್ತೆ. ಅದು ಲಿಮಿಟೆಡ್ ಸ್ಟಾಕು. ನೀವು ನೋಡ್ತಾ ಇರ್ಬೋದು, ಎಲ್ಲ ಕಲರ್ಸ್ಗಳನ್ನ ನಾನು ತೋರಿಸ್ತಾ ಇದ್ದೀನಿ. ಇದು ಇವಾಗ ನಿಮಗೆ ಲಿಮಿಟೆಡ್ ಸ್ಟಾಕ್ ಅಲ್ಲಿ ಕೂಡ ಸಿಗತ್ತೆ. ಸೊ ಕೊನೆ ತನಕ ನೋಡಿ ವಿಡಿಯೋನ, ಇನ್ನೂ ತುಂಬಾ ಬೇರೆ ಬೇರೆ ಬಟ್ಟೆಗಳನ್ನ ನಾನು ತೋರಿಸ್ತೀನಿ. ಸೊ ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೋಡಿ, ಇದು ಕೇವಲ ಕೇವಲ 1200 ರೂಪಾಯಿಗೆ ನಿಮಗೆ 3 ಪೀಸನ್ನ ನಾನು ಕೊಡ್ತೇನೆ. ಸೊ ನೋಡಿ, ಎಷ್ಟು ಆಫರ್ ಪ್ರೈಸ್ ಅಲ್ಲಿ ಇರುತ್ತೆ. ಸೊ ಪ್ರೀಮಿಯಂ ಕ್ವಾಲಿಟಿ ಇರುವಂತ ಡೌನ್ ಶೋಲ್ಡರ್ ಟಿ ಶರ್ಟ್ ಆಗಿದೆ. ಇದ್ರೆ ತುಂಬಾ ಜನ, ತುಂಬಾ ಅಂದ್ರೆ ತುಂಬಾ ಜನ ಫುಲ್ ಹ್ಯಾಂಡಲ್ ಟಿ ಶರ್ಟ್ ಕೇಳ್ತಿರ್ತೀರಾ. ಪ್ರೆಸೆಂಟ್ ಇವಾಗಿರುವಂತ ಡಬಲ್ ಕಲರ್ ಅಲ್ಲಿ ಇರುವಂತ ಟಿ ಶರ್ಟು, ಇದ್ರಲ್ಲಿ ಕಲರ್ ಕಲರ್ ಬರುತ್ತೆ. ಸೊ ನಾನು ಇವಾಗ ನಿಮಗೆ ಕೊಡ್ತಾ ಇರುವಂತ ಟಿ ಶರ್ಟು ಆಫರ್ ಪ್ರೈಸ್ ಅಲ್ಲಿ ಕೇವಲ 1000 ರೂಪಾಯಿಗೆ ನಾನು ನಿಮಗೆ 4 ಫುಲ್ ಹ್ಯಾಂಡ್ ಟಿ ಶರ್ಟ್ನ ನಾನು ಕೊಡ್ತಾ ಇದ್ದೇನೆ ಸ್ನೇಹಿತರೆ. ಇದಕ್ಕಿಂತ ಕಡಿಮೆನೂ ಕೊಡ್ಬೋದು ಸಮ್ ಟೈಮ್ ಬಂದಾಗ ಆಫರಲ್ಲಿ. ಈಗಿರುವಂಥ ಆಫರಲ್ಲಿ ನಾನು ನಿಮಗೆ 1000 ರೂಪಾಯಿಗೆ 4 ಟಿ ಶರ್ಟ್ ಕೊಡ್ತೀನಿ. ಇದು ಸೈಜ್ ಇರುತ್ತೆ ಎಮ್ ಇಂದ XXL ತನಕ, ಲಿಮಿಟೆಡ್ ಸ್ಟಾಕ್ ಅಷ್ಟೇ ಇರುತ್ತೆ. ಸೊ ಈ ಏನಾರು ಬೇಕಂದ್ರೆ ಇದ್ರ ಬಗ್ಗೆ ಇನ್ಫಾರ್ಮ್. ಚಳಿಗಾಲ ಬಂದಿದೆ, ತುಂಬಾ ಜನ ದಪ್ಪ ಜರ್ಕಿನ್ ಬೇಕು, ಸೊ ಮಳೆಗೂ ಹಾಕ್ಬೇಕು ನನಗೆ, ಮತ್ತೆ ಚಳಿನೂ ತಡಿಬೇಕಂತ ಎಷ್ಟೋ ಜನ ಕೇಳ್ತಿದ್ದೀರಾ. ಸೊ ನೀವು ನೋಡ್ತಾ ಇರ್ಬೋದು, ತುಂಬಾ ಅಂದ್ರೆ ತುಂಬಾ ದಪ್ಪ ಇರುವಂತ ಜಾಕೆಟು. ಸೊ ಒಳಗಡೆ ಕ್ವಾಲಿಟಿ ಕೂಡ ನೀವು ನೋಡ್ಬೋದು. ಇದು ಕೂಡ ನಿಮಗೆ XL, XXL ಅಲ್ಲಿ ಸಿಗತ್ತೆ. ಸೊ ಇದ್ರ ಬಗ್ಗೆ ನಿಮಗೆ ಏನಾದ್ರು ಪ್ರೈಸ್ ಕೇಳಬೇಕಂದ್ರೆ ನಿಮಗೂ ಕಮೆಂಟ್ ಅಥವಾ ಇನ್ಸ್ಟಾದಲ್ಲಿ ಮೆಸೇಜ್ ಮಾಡಿ, ಇದನ್ನ ನಾನು ಹೇಳ್ತೀನಿ. ಸೊ ಇದು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಆಫರ್ ಪ್ರೈಸ್ ಅಲ್ಲಿ ನಾನು ತುಂಬಾ ಅಂದ್ರೆ ತುಂಬಾ ಬೆಸ್ಟ್ ಪ್ರೈಸ್ ಅಲ್ಲಿ ಮಾಡ್ಕೊಡ್ತಾ ಇದ್ದೀನಿ. ಸೊ ಇದರಲ್ಲಿ ನಿಮಗೆ ಕಲರ್ ಸಿಗತ್ತೆ ನೋಡಿ, ನೀವು ಕಲರ್ಸ್ ಕೂಡ ನೀವು ನೋಡ್ತಾ ಇರ್ಬೋದು. ಸೊ ಎಲ್ಲ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ನೋಡಿ. ಇದು ಕಲರ್ ಬರುತ್ತೆ. ಸೊ ಬ್ಲಾಕ್ ಕಲರ್ ಸಿಗುವ ಕೂಡ ನಿಮಗೆ ಸಿಗತ್ತೆ, ನೋಡ್ತಾ ಇರ್ಬೋದು. ಸೊ ಕಲರ್ಸ್ ಕೂಡ ಎಲ್ಲದಕ್ಕೂ ಒಳಗಡೆ ಉಲ್ಲನ್ ಬರುವಂತದ್ದಾಗಿದೆ. ಮಳೆಗೂ ಚಳಿಗಾಗುವಂತ ಜಾಕೆಟ್ ಆಗಿದೆ.